ಅಂತ ಹೇಳಿದ್ರು. ಅದು ಕೂಡ ನಮ್ಮ ಈಗಿನ ಒಂದು ಇದ್ರೊಳಗೆ ಬದಲಾವಣೆ ಆಗ್ಯದ. ನಾವು ಇಲ್ಲಿ ಕುಂತಲ್ಲಿ ಇಲ್ಲಿಂದ ನಾವು ಕಾಣ್ತಾ ಇದ್ದೀವಿ, ಹಿರಿಯ ಅಜ್ಜಿಗಳೆಲ್ಲರೂ ತಲೆ ಮೇಲೆ ಸೆರಗದ, ನಮ್ಮಂಥವ್ರು ಯುವಕರ ಒಂದು ತಲೆ ಮೇಲೆ ಸೆರಗಗಳಿಲ್ಲ. ಯಾಕಂದ್ರೆ ನಮ್ಮ ಸಂಸ್ಕಾರ. ಅಜ್ಜಿ ಅಂದ್ರೆ ಯಾಕಪ್ಪ ಅಂತಂದ್ರೆ ಅವರು ಇಳಕಲ್ ಸೀರೆ, ಕಾಟನ್ ಸೀರೆ ಹಾಕೊಂಡು ನಮ್ಮ ಸಂಸ್ಕಾರನ ಎತ್ತಿ ಬೆಳೆಸ್ತಾ ಬಂದಿದ್ದಾರೆ. ನಾನು ಹೇಳೋದು ಇಷ್ಟೇ ರೀ, ಇಲ್ಲಿ ಇವತ್ತಿನ ದಿನ ನಾವು ಮಹಿಳೆಯರಿಗೆ ಶಾಲೆ ಕಳ್ಸ್ಲಿಕತ್ತೀವಿ, ಕಳ್ಸಕತ್ತಿಲ್ಲ ಅಂತಲ್ಲ, ಅದ್ರ ಜೊತೆಗೆ ಸಂಸ್ಕಾರ ಕೊಡೋದನ್ನು ಕೂಡ ನಾವು ಕಲಿಸ್ಬೇಕಾಗ್ಯದ. ಶಿಕ್ಷಣ ಮುಖ್ಯ, ಅದ್ರ ಜೊತೆಗೆ ಸಂಸ್ಕಾರನೂ ಕೂಡ ಅದಕ್ಕಿಂತಲೂ ಹೆಚ್ಚು ಮುಖ್ಯವಾಗ್ಯದ. ನಾನು ಒಬ್ಬ ಶಿಕ್ಷಕಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ, ನಾನೊಬ್ಬ ಮಹಿಳೆಯಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಮಹಿಳೆಯರು ಇವತ್ತಿನ ದಿನ ನಾವು ನೋಡ್ತಕ್ಕಂಥ ಮಹಿಳೆಯರು ಹೆಂಗದಾರಿ, ಎರಡು ಅಕ್ಷರ ಕಲ್ತ್ರೆ ಸಾಕು ಇಡೀ ಜಗತ್ತೇ ನನ್ನ ಕೈಯಾಗದ ಅನ್ನೋ ದಿಮಾಕ್ ಮಾತ್ರ ಭಾಳ ಮಾಡ್ಲಿಕತ್ತಾರ. ಆದ್ರೆ ಅದನ್ನ ಹೋಗ್ಲಾಡ್ಸ್ಬೇಕಾಗಿದ್ದ ಕರ್ತವ್ಯ ನಮ್ಮ ತಾಯಂದಿರ ಕೈಯೊಳಗದ. ನಾವು ಅವ್ರ ಜೊತೆ ಅದ್ರ ಜೊತೆಗೆ ನಾವೇನಪ್ಪ ಅಂದ್ರೆ ಅವ್ರಿಗೆಲ್ಲ ಅಡುಗೆ ಮಾಡೋದು ಕಲಿಸ್ಕೊಡ್ಬೇಕು, ಮನೆ ಕೆಲಸನೂ ಕಲಿಸ್ಕೊಡ್ಬೇಕು, ಜೊತೆಗೆ ಜಗತ್ತನ್ನು ಆಳೋದನ್ನು ಕೂಡ ಕಲಿಸ್ಕೊಡ್ಬೇಕು, ಈ ಸಮಾಜದೊಳಗೆ ಧೈರ್ಯದಿಂದ ಬದುಕಬೇಕು ಹೆಂಗೆ ಅನ್ನೋದನ್ನು ಕೂಡ ಹೇಳ್ಕೊಡ್ಬೇಕು. ತೊಟ್ಲ ನೋಡಿದ್ರೆ ನೀವು ನೆನಪಾಗ್ಲಿಕ್ಕತ್ತಿರ್ಬೇಕು. ಈಗ ಒಂದು ಗಾದೆ ಮಾತು ಬರ್ತದ, ತೊಟ್ಟಿಲ ತೂಗೋ ಕೈ ಇಡೀ ಜಗತ್ತನ್ನೇ ಆಳಬಲ್ಲದು ಅಂತ ನಾವು ಪ್ರತಿ ಸತಿ ಬಹಳಷ್ಟು ಜನರ ಬಾಯಿಂದ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಅದಕ್ಕೆ ಉದಾಹರಣೆ ನಮ್ಮ ಇಂದಿರಾ ಗಾಂಧೀಜಿ ಅದರ ಪ್ರಧಾನಮಂತ್ರಿಯಾಗಿ ಆಡಳಿತ ಮಾಡಿದಂಥ ಇಂದಿರಾ ಗಾಂಧೀಜಿ ಅವರು ಪ್ರಸ್ತುತವಾಗಿ ಇರುವಂತಹ ರಾಷ್ಟ್ರಪತಿ ಯಾರದಾರಿ? ದ್ರೌಪದಿ ಮುರ್ಮು. ಒಬ್ಬ ಮಹಿಳೆಯರು ಕೂಡ ಇವಾಗ ರಾಷ್ಟ್ರಪತಿಗಳಾಗಿ ಆಡಳಿತ ಮಾಡ್ಲಿಕ್ಕತ್ತಾರ ಅಂತಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಕೂಡ ಯಾಕೆ ನಾಳೆ ರಾಷ್ಟ್ರಪತಿಗಳಾಗಬಾರ್ದು, ಪ್ರಧಾನಮಂತ್ರಿಗಳು ಯಾಕೆ ಆಗಬಾರ್ದು? ಅವರಿಗೂ ಕೂಡ ನಾವು ಈ ಸಮಾಜದೊಳಗೆ ಒಳ್ಳೆ ರೀತಿ ಸ್ಥಾನಮಾನ ಒಳಗೆ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದು ನಮ್ಮ ಕೇವಲ ಹೆಣ್ಮಕ್ಳಿಂದ ಅಷ್ಟೇ ಸಾಧ್ಯ ಅಲ್ಲ, ಅದಕ್ಕೆ ಸಹಕಾರ ನಮ್ಮ ಮನೆ ಗಂಡ್ಮಕ್ಳು ಕೂಡ ಇರಬೇಕು. ಇವತ್ತು ಇಷ್ಟು ನಡು ರಾತ್ರಿ ಟೈಮ್ ಆಗ್ಲಿಕ್ಕತ್ತದ, ನಾನೊಬ್ಬಳು ಮಹಿಳೆ ಬಂದು ಇಲ್ಲಿ ಸ್ಟೇಜ್ ಮ್ಯಾಲೆ ನಿಂತೀನಂದ್ರೆ ನನ್ನ ಅಪ್ಪ, ನನ್ನ ಅಣ್ಣ, ನನ್ನ ಗಂಡ ಅವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿ ಬಂದು ನಿಂತಿರೋದು. ಕೇವಲ ಹೆಣ್ಮಕ್ಳಂದ್ರೆ ನಾವು ಶ್ರೇಷ್ಠ ಅಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಅಂತ ನೀವೆಲ್ಲ ಹೇಳ್ತೀರಿ, ಎರಡು ಚಕ್ರ ಇದ್ದಾಗ ಮಾತ್ರ ಜೀವನದ ಬಂಡಿ ಸಾಕ್ತದ ಅಂತ ಹೇಳ್ತೀವಿ. ಹೆಣ್ಣು ಎಷ್ಟು ಮುಖ್ಯನೋ ಗಂಡು ಅಷ್ಟೇ ಮುಖ್ಯ, ಗಂಡು ಎಷ್ಟು ಮುಖ್ಯನೋ ಹೆಣ್ಣು ಅಷ್ಟೇ ಮುಖ್ಯ. ಸಮಾಜದೊಳಗೆ ಗಂಡು ಹೆಣ್ಣು ಎರಡೂ ಕೂಡ ಎರಡು ಕಣ್ಣುಗಳಿದ್ದಂತೆ. ಸಮಾಜದೊಳಗ ಅಪ್ಪ ಹೇಳಿದ್ರು ಅವಾಗ, ನಾವು ಕಾಶಿಬಾಯಿಯವರ ಕಥೆನ ಹೇಳಿದ್ರು, ಬಂಜೆ ಅಂತ ಸಮಾಜ ಮಾತಾಡ್ತದ ಅಂತ. ಆ ಸಮಾಜದ ಧೋರಣೆಯನ್ನ ನಾನು ಕೂಡ ಅನುಭವಿಸೀನಿ. ನನ್ನ ಮದುವೆಯಾಗಿ 20 ವರ್ಷ ಆದ್ರೂ ನನಗೆ ಇನ್ನತನ ಮಕ್ಕಳಿಲ್ಲ, ಹಾಗಂತ ನಾ ಎಂದೂ ಕಣ್ಣೀರು ಹಾಕಿಲ್ಲ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಹೆಣ್ಣೆ ನೀ ಕಣ್ಣೀರು ಹಾಕಿಲ್ಲ ಅಂತ. ಇಲ್ಲ, ನನ್ನ ಮಕ್ಕಳಲ್ಲ ಅಂದ್ರೆ ನನ್ನ ನೆರೆಹೊರೆ ಮಕ್ಕಳನ್ನಾರ ನನ್ನ ಅಂತ ತಿಳ್ಕೊ ಬದುಕಿಸ್ಬೇಕಾಗ್ಯದ ನಾವು.
ಈ ಶಿಕ್ಷಕ ವೃತ್ತಿಗೆ ಸೇರಿದ್ದೆ ನಾನು ಅದಕ್ಕೋಸ್ಕರ. ನನ್ನ ಮಕ್ಕಳಿಲ್ಲ, ನನ್ನ ಮಕ್ಕಳಿಗೆ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರು 4 ಮಕ್ಕಳಿಗೆ ಒಳ್ಳೆ ರೀತಿ ಸಂಸ್ಕಾರ ಕೊಟ್ಟು ಈ ದೇಶದ ಒಂದು ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿನೇ ಈ ವೃತ್ತಿಗೆ ಸೇರಿದ್ದು, ಸಂಬಳಕ್ಕಾಗಿ ಅಲ್ಲ. ಯಾಕಂದ್ರೆ ನನ್ನ ಗಂಡ ಆಲ್ರೆಡಿ ವಕೀಲ ಅದ, ಸಾಕನಟ್ ರೊಕ್ಕ ತರ್ತಾನೆ, ರೊಕ್ಕದ ಅವಶ್ಯಕತೆ ಇಲ್ಲ. ಸಂಸ್ಕಾರ ಮಕ್ಕಳಿಲ್ಲ ಅಂತಿಲ್ಲ, ಇವತ್ತು ನಾನು ಸಾವಿರಾರು ಮಕ್ಕಳ ತಾಯಿ ಇದ್ದೀನಿ. ಅದಕ್ಕೆ ತಾಯಂದ್ರೆ ಹೇಳ್ತೀನಿ ನಾನು ನಿಮ್ಗೆ, ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳಷ್ಟೇ ಮಕ್ಕಳಲ್ಲ, ನಮ್ಮ ಕಣ್ಣಿಗೆ ಕಾಣೋ ಪ್ರತಿಯೊಂದು ಮಕ್ಕಳು ಮಕ್ಕಳೇ. ಮಕ್ಕಳಲ್ಲಿ ದೇವ್ರು ಇರ್ತಾನ, ಆ ದೇವ್ರ ಸೇವೆ ಮಾಡೋದು ಒಂದೇ, ಆ ಮಕ್ಕಳ ಸೇವೆ ಮಾಡೋದು ಒಂದೇ. ಅವರನ್ನು ನಾವು ಉತ್ತಮ ರೀತಿಯಾಗಿ ಬೆಳೆಸ್ಬೇಕು. ಅದರಲ್ಲಿ ಒಂದು ತಾರತಮ್ಯ ಮಾಡ್ತೀವಿ, ಹೆಣ್ಣು ಗಂಡು ಅನ್ನೋ ತಾರತಮ್ಯ ಮಾಡ್ತೀವಿ. ನಾ ಭಾಳ ಜನ ಹೆಣ್ಮಕ್ಳಿಗೆ ನೋಡೀನ್ರಿ, ಹೆಣ್ಣು ಹುಟ್ಟದ ಅಂದ್ರೆ ಅದಕ್ಕೆ ನೋಡೋ ದೃಷ್ಟಿನೇ ಬೇರೆ ಇರ್ತದೆ, ಹೆಣ್ಣು ಹುಟ್ಟದ ಅಂದ್ರೆ ಗರ್ಭಪಾತ ಮಾಡೋದು ಕೂಡ ಭಾಳ ಅದ. ದಯವಿಟ್ಟು ನಿಮ್ಮಲ್ಲಿ ಒಂದು ಕಳಕಳಿಯ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಹೆಣ್ಣು ಗಂಡು ಮಕ್ಕಳಿರಲ್ಲವೋ ಮನೆ ತುಂಬ ಅಂದ್ರೆ ಹೆಣ್ಣು ಗಂಡು ಮಕ್ಕಳಿರ್ಲಿ, ಆ ಎರಡೂ ಮಕ್ಕಳನ್ನು ಸಮಾನ ದೃಷ್ಟಿಯಿಂದ ಬೆಳೆಸಿ. ಇವತ್ತಿನ ಈ ಒಂದು ಸಮಾಜದ ಪ್ರಸ್ತುತ ಸ್ಥಿತಿಯೊಳಗ ನಾವು ಹೆಣ್ಮಕ್ಳಿಗೆ ಎಷ್ಟು ಸಂಸ್ಕಾರ ಕೊಡ್ಬೇಕಾಗ್ಯದ, ಅದ್ರಷ್ಟು ಗಂಡು ಮಕ್ಕಳಿಗೂ ಸಂಸ್ಕಾರ ಕೊಡ್ಬೇಕಾಗ್ಯದ. ಸಮಾಜದ ನಾವು ದಿನನಿತ್ಯ ಒಂದು ಸುದ್ದಿಗಳು ಕೇಳ್ತೀವಿ. ಒಂದು ಯಾವುದೋ ಒಂದು ದೇಶದ ಮೂಲೆಗೆ 4 ವರ್ಷದ ಮಗು ಹಾಳಾಯ್ತು, 3 ವರ್ಷದ ಮಗು ಹಾಳಾಯ್ತು, ಶಾಲೆಗೆ ಹೋಗ್ತಾ ಇರುವಂತ ಮಗಳು ಸೇಫ್ ಆಗಿ ಮನೆಗೆ ಬಂದು ಮುಟ್ತಾ ಇಲ್ಲ ಅಂತ ಸುದ್ದಿಗಳನ್ನು ನಾವು ಕೇಳ್ತಾ ಇದ್ದೀವಿ. ದಿನನಿತ್ಯ ನೀವು ನ್ಯೂಸ್ ನೋಡ್ತೀರಿ, ಮೊಬೈಲ್ ನೋಡ್ತೀರಿ, ಪ್ರತಿಯೊಂದು ಕಡೆ ನಮ್ಮ ಮನೆ ಮಗು ಸೇಫ್ ಆಗಿ ಬರ್ತಾ ಇಲ್ಲ. ಯಾಕೆ? ನಮ್ಮ ಮಗಳಿಗೂ ಕೂಡ ನಾವು ಒಳ್ಳೆ ಸಂಸ್ಕಾರ ಕೊಡ್ಬೇಕಾಗತ್ತೆ. ತಂಗಿ, ನೀವು ಹೊರಗೆ ಹೋಗಿ ಮನೆಗೆ ಬರ್ಬೇಕಂದ್ರೆ ಹೆಂಗೆ ಹೋಗ್ಬೇಕು, ಹೆಂಗೆ ಬರ್ಬೇಕು ಅನ್ನೋದು ನಾವು ಕಲ್ಸ್ಕೊಡ್ಬೇಕು. ಅದೇ ರೀತಿ ನಮ್ಮ ಮನೆಗೆ ಗಂಡಸ್ ಮಕ್ಕಳಿಗೂ ಹೇಳ್ಬೇಕು, ಮಗ ಹೊರಗೆ ಹೆಣ್ಮಗಳು ಹೊಂಟಾಳಂದ್ರೆ ನೀ ಕೆಟ್ಟ ದೃಷ್ಟಿಲೇ ನೋಡ್ಬೇಡಪ್ಪ ಅಂತ ಅವ್ರಿಗೂ ಕಲ್ಸ್ಕೊಡ್ಬೇಕು. ಇಬ್ಬರಿಗೂ ಕಲ್ಸ್ಕೊಡ್ಬೇಕಾಗ್ಯದ್ರಿ, ಒಬ್ಬರ್ಲಿಂತ ಅಲ್ಲ ಇದು ಆಗೋದು. ಒಂದೊಂದು ಸಣ್ಣ ಕತೆ ಅದ ರೀ, ನನಗೆ ಯಾರೋ ಒಬ್ರು ಹಿರಿಯ ಅಜ್ಜ ಹೇಳಿದ ಕತೆ ಅದು. ನನ್ನ ಒಂದು ಅನುಭವದೊಳಗೆ ಅದನ್ನ ನಾನು ಯಾವತ್ತಲೂ ನೆನಪೊಳಗೆ ಇಟ್ಕೊಂಡಿನಿ. ಆ ಸಣ್ಣ ಕತೆನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಮಾಜ ಹೆಂಗದ, ಹೆಣ್ಣನ್ನ ಯಾವ ರೀತಿ ನೋಡ್ತಾರ ಅನ್ನೋದಕ್ಕೆ ಒಂದು ಸಣ್ಣ ಕತೆ ನನಗೂ ನಿಮ್ಮಂತ ಹಿರಿಯರು ಹೇಳಿದ್ದು. ಒಂದು ಊರೊಳಗ್ರಿ ಅಗದಿ ಒಂದು ಚಲುವಾದ ಒಂದು ಹೆಣ್ಣು ಇರ್ತದೆ. ಅವಳು ಯಾರಪ್ಪ ಅಂದ್ರ ಆ ಊರಾಗನ ಭಿಕ್ಷುಕಿ. ಒಂದು ಊರೊಳಗ ಭಿಕ್ಷೆ ಬೇಡೋ ಹೆಣ್ಮಗಳ್ರಿ. ನಿಮ್ಮ ಮನೆ ಮುಂದೆ ದಿನ ಯವ್ವ ರೊಟ್ಟಿ ನೀಡವ ಅಂತ ಬರ್ತಾಳ. ಚಂದುಳ್ಳಿ ಚಲ್ವಿ ಅವಳು, ದೇವ್ರ ಸೃಷ್ಟಿ ಕೊಟ್ಟಾನ ಚಂದುಳ್ಳಿ ಚಲ್ವಿ. ಅವಳು ಏನಪ್ಪ ಅಂತಂದ್ರೆ ಮನೆ ಮನೆಗೂ ಭಿಕ್ಷೆ ಬೇಡೋ ಹೆಣ್ಣು. ನಿಮ್ಗೆಲ್ಲ ಗೊತ್ತದ ರೀ, ಸಮಾಜದೊಳಗ ಒಂದು ಹೆಣ್ಣು ರೋಡ್ ಮ್ಯಾಗ ತಿರ್ಗಾಡಕತ್ತದ ಅಂತಂದ್ರೆ ಯಾರೂ ಬಿಡೋದಿಲ್ರಿ, ಹಾದಿ ಬೀದಿಗೆ ಹೋಗೋ ನಾಯಿನೂ ಬಿಡೋದಿಲ್ಲ. ಅಂಥದ್ರೊಳಗೆ ಆ ಊರ್ ಜನ ಗಂಡ್ಮಕ್ಳೆಲ್ಲರೂ ಅವಳನ್ನು ಕೆಟ್ಟ ದೃಷ್ಟಿಯಿಂದ ನೋಡಕ್ಕೆ ಪ್ರಾರಂಭ ಮಾಡಿದ್ರು, ಕೆಟ್ಟ ರೀತಿಯೊಳಗೂ ಬಳಸ್ಕೊಂಡ್ರು. ಆ ಹೆಣ್ಣು ಮುಂದೆ ಏನ್ ಮಾಡ್ತು ಅಂದ್ರೆ ಭಿಕ್ಷೆ ಬೇಡೋದನ್ನ ಬಿಟ್ಟು ಕೆಟ್ಟ ಚಟಕ ಬಲಿಯಾಗ್ಬಿಡ್ತು. ಅದನ್ನೇ ಒಂದು ಪ್ರವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಟ್ರು. ಮುಂದೆ ಒಂದಿನ ಏನಾಗ್ಬಿಡ್ತ್ರಿ, ಊರೊಳಗೆಲ್ಲ ಹೆಣ್ಮಕ್ಳು ನಿನ್ಲಿಂತ ನನ್ನ ಗಂಡದೇರ್ ಹಾಳಾಗ್ಯಾರ, ನಿನ್ಲಿಂತ ನನ್ನ ಮನಿ ಸಂಸಾರ ಹಾಳಾಗ್ಯದ ಅಂತ ಆ ಹೆಣ್ಮಗಳಿಗೆ ಊರ್ ಹೆಣ್ಮಕ್ಳು ಒಟ್ಟಾಗಿ ಹೊಡಿಲಿಕ್ಕೆ ಬೆನ್ನತ್ತದ್ರಿ. ನೋಡ್ರಿ, ಆ ಹೆಣ್ಮಗಳು ಬೇಡ್ಕೊಳಕತ್ತಿದಳು, ಅವಳಿಗೆ ಕರ್ದು ಹಾಳು ಮಾಡಿದವರು ಗಂಡ್ಮಕ್ಳು, ಆ ಸಮಾಜದ ಗಂಡ್ಮಕ್ಳು. ಮುಂದ ಮನಿ ಹೆಣ್ಮಕ್ಳು ಎಲ್ಲರೂ ಯಾರಿಗೆ ಬೆನ್ನತ್ತಿದ್ರ ಆ ಹೆಣ್ಮಗಳಿಗೆ ಬೈಲಿಕತ್ರು ಹೊರ್ತವ್ರು ಗಂಡದರಿಗಲ್ಲ. ನಿನ್ನಲಿಂತ ಹಾಳಾಯ್ತು ಅಂತೇಳಿ ಆ ಹೆಣ್ಣಿಗೆ ಬೈಲಿಕತ್ರು ಯಾರು? ಹೆಣ್ಮಕ್ಳು. ಇನ್ನು ಅವ್ರು ಉಳಿಬೇಕಂತೇಳಿ ಆ ಊರನ್ ಗಂಡ್ಸ್ ಮಕ್ಳು ಏನ್ ಮಾಡಿದ್ರು, ಆ ಹೆಣ್ಮಗಳ ಜೊತೆಗೆ ಕಲ್ಲು ತೊಗೊಂಡು, ಕೊಡ್ಲಿ ತೊಗೊಂಡು, ಬಡಗಿ ತೊಗೊಂಡು ಹೊಡಿಲಿಕ್ಕೆ ಊರು ಒಟ್ಟಾಗಿ ಹೊಡಿಲಿಕ್ಕೆ ಬೆನ್ನ ಹತ್ತದ್ರಿ. ಮುಂದೆ ನಮ್ಮ ಎಲ್ಲಾ ಲಿಂಗ ಮಹಾರಾಜ್ರಂತ ಅಪ್ಪರು ಹಾದ್ಯಾಗ ಗಂಟು ಬಿದ್ದರಿ. ಯಾಕ್ರಿ ನೀವೆಲ್ಲರೂ ಯಾಕೆ ಹೆಣ್ಮಗಳಿಗೆ ಬೆನ್ನ ಹತ್ತೀರಿ ಅಂತ ಕೇಳಿದ್ರಿ. ಕೇಳೋಣ, ಯಪ್ಪ ಈಕಿ ಭಾಳ ನೀಚದಾಳ್ರಿ, ಈಕಿ ಊರ್ ಹಾಳು ಮಾಡ್ಲಿಕ್ಕತ್ತಾಳ್ರಿ, ನಮ್ಮ ಮನೆಗೆ ಗಂಡಸರಿಗೆ ಹಾಳು ಮಾಡ್ಯಾಳ್ರಿ, ನನ್ನ ಮಗನಿಗೆ ಹಾಳು ಮಾಡ್ಯಾಳ, ನನ್ನ ಗಂಡಗೆ ಹಾಳು ಮಾಡ್ಯಾಳ, ನಮ್ಮ ಅಪ್ಪಗೆ ಹಾಳು ಮಾಡ್ಯಾಳ ಅಂತ ಎಲ್ಲರ ಕವ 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 ಒದ್ರಾಡಕತ್ತಾರ್ರಿ. ಅಪ್ಪರು ಏನ್ ಕೇಳ್ತಾರ, ಒಂದೇ ಮಾತು ಕೇಳ್ದ್ರಿ, ಸರಿ ಅದ, ಕಲ್ಲು ಹೊಡಿತೀರಿ ಹೊಡೀರಿ, ಸಾಯಿಸ್ತೀರಿ ಸಾಯಿಸ್ರಿ, ಆಕಿ ಕೆಟ್ಟೆ ಮಾಡ್ಯಾಳ ಸುಮಾರೇ ಮಾಡ್ಯಾಳ ಒಪ್ಪತೀನಿ ನಾನು, ನಂದು ಒಂದೇ ಒಂದು ಪ್ರಶ್ನೆ ಅದ, ಅದಕ್ಕೆ ಉತ್ತರ ಕೊಡ್ರಿ ನೀವೆಲ್ಲರೂ. ಏನ್ ಹೇಳ್ರಪ್ಪ, ಜಲ್ದಿ ಹೇಳ್ರಿ, ಈಕಿಗೆ ಉಳಿಸೋದು ಬೇಡ, ಈಕಿ ಕತ್ತರಿಸ್ ತೆಗೇನು ಕಡದ್ ತೆಗೇನು ಅಂತ ಸಿಕ್ಕಾಪಟ್ಟೆ ಕೆಟ್ಟದಾಗ ಬೈಲಿಕತ್ರು. ಅವಾಗ ಅಪ್ಪ ಒಂದೇ ಮಾತು ಕೇಳ್ತಾರ, ಏನು ಅಲ್ಲಪ್ಪ ಇಷ್ಟು ಮಂದಿ ಗಂಡಸ್ ಮಕ್ಳು ಈಕಿಗೆ ಹೊಡಿಲಿಕ್ಕೆ ನಿಂತೀರಿ, ಇದ್ರಾಗ ಈಕಿಗೆ ಮುಟ್ಲಾರ್ದವ ಯಾವ ಇದ್ದಿರಿ ಅವ ಮಾತ್ರ ಹೊಡಿಬೇಕಾಕಿ, ಈಕಿಗೆ ಮುಟ್ಲಾರ್ದವ ಯಾರಿದ್ದೀರಿ ಅವ ಮಾತ್ರ ಹೊಡಿಬೇಕು, ಉಳ್ದವ್ರು ಹಿಂದಕ್ಕೆ ಸರೀರಿ ಅಂತ ಹೇಳಿ ಹೇಳ್ತೀನಿ. ಎಲ್ಲ ಗಂಡಸರ ಕೈಯನ್ ಕೊಡ್ಲಿ ಕಲ್ಲ ಬಡಿಗೆ ಎಲ್ಲ ಬಿಟ್ರಿ. ಇದರ ಅರ್ಥ ಎಲ್ಲರೂ ಅವಳನ್ನು ಬಳಸ್ಕೊಂಡವ್ರೆ ಅದಾರ. ಸಮಾಜ ಹೆಂಗದ ಅಂದ್ರೆ ಹೆಣ್ಮಕ್ಳನ್ನ ತಮ್ಮ ಅನುಕೂಲ ಬಂದಂಗ ಬಳಸ್ಕೋತಾರ್ರಿ, ಮುಂದೆ ಅದೇ ಸಮಾಜನೇ ಅವಳನ್ನ ಕೆಟ್ಟ ಅಂತೇಳಿ ದೂಷಿಸ್ತಾರೆ ಆ ಸಮಾಜದೊಳಗೆ. ಅದಕ್ಕೆ ನಾನು ಹೇಳೋದು ಹೆಣ್ಮಕ್ಳಿಗೆ ಯಾವಾಗ್ನು ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇರುವಂಥ ಸಮಾಜ ಅದ, ನಾವು ಒಳ್ಳೆ ರೀತಿಯಾಗಿ ಖಡ ನಡೆದ್ರು ಬೈತಾರೆ, ಏನ್ ಶಡದ್ ನಡೀತಾಳೋ ಹೆಣ್ಮಗಳು, ಬಾಗ್ ನಡೆದ್ರೆ ಏನ್ ಡೂಗ್ ಹೆಂಗಸದನೋ ಅಂತ ಬೈತಾರೆ. ಅದಕ್ಕೆ ಈ ಸಮಾಜದ ಕಿವಿಗಳಿಗೆ ಇವೇನದಲ್ರಿ ಮಾತಾಡ್ತಾರಲ್ಲ, ಇದಕ್ಕೆ ಏನ್ ಮಾಡ್ ಕಿವಿಗೆ ಎರಡೂ ಕಡೆ ಮುಚ್ಕೊಂಬೇಡ್ರಿ. ನಿಮಗೆ ಯಾವತ್ತು ಸರಿನೋ ನಿಮ್ಮ ಅಂತರಾತ್ಮಕ್ಕೆ ಗೊತ್ತಿರ್ಲಿ, ಆ ಗುರುವಿಗೆ ಗೊತ್ತಿರ್ಲಿ, ನೀವು ಮಾಡೋ ಕೆಲ್ಸನೋ ಸರಿನೋ ತಪ್ಪು. ನಿಮ್ಮ ಅಂತರಾತ್ಮಕ್ಕೆ ಅಂಜಿ ನಡೀರಿ. ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ ತಲೆ ತಗ್ಗಿಸ್ಲಾರ್ದಂಗ ಕೆಲಸ ಮಾಡಿ. ಇಲ್ಲಿ ಎಷ್ಟೋ ಜನ ಸಣ್ಣ ಪುಟ್ಟ ಬಾಲಕಿಯರು ಕೂಡ ಇದ್ದೀರಿ. ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಶಾಲೆಗಂತ ಪರ ಊರಿಗೆ ಕಳ್ಸ್ಲಿಕ್ಕೆ ಹೆದರ್ತಾ ಇದ್ದಾರೆ ಇವತ್ತಿನ ದಿನ. ಬೇರೆ ಊರಿಗೆ ಹೋಗಿ ನನ್ನ ಮಗಳು ಕಲ್ತು ಬರ್ಲಿ ಅಂತ ಅನ್ಬೇಕಂದ್ರೆ ನೀವು ಆ ವಿಶ್ವಾಸವನ್ನ ಗಳಿಸ್ಬೇಕು.
ಹಾಗಿದ್ರೆ ನೀವು ಹೊರದೇಶಕ್ಕೂ ಹೋಗಿ ಕಲ್ತು ಬರ್ಬೋದ್ರಿ. ಇವತ್ತಿನ ದಿನ ಎಷ್ಟೋ ಜನ ಪಾಲಕರು ನಮ್ಮ ಮಹಿಳೆಯರು, ನಮ್ಮ ಭಾರತ ದೇಶದ ಮಹಿಳೆಯರು ಹೊರದೇಶಕ್ಕೆ ಹೋಗೊಂಟಾರಿ. ಅಷ್ಟೇ ಅಲ್ಲ, ಇತ್ತೀಚೆಗೆ ಗಗನ ಸಖಿ ಅಂತರಿಕ್ಷದಿಂದ ಕೂಡ ಚಂದ್ರಯಾನ ಮಾಡ್ಕೊಂಡು ವಾಪಸ್ ಬಂದ್ರು, ತಾವೆಲ್ಲರೂ ಕೂಡ ನೋಡಿದಿರಿ. ಅಂತ ಮಹಿಳೆಯರು ನಮ್ಮ ಹುಡುಗಿಯರು ಆಗಲ್ರಿ. ನಮ್ಮ ಈ ಚಿಕ್ಕ ಶಿವಪುರ ಹಳ್ಳಿ ವಿದ್ಯಾರ್ಥಿನಿಯರು ಕೂಡ ಒಂದು ರಾಜ್ಯ ಮಟ್ಟದ, ಒಂದು ದೇಶ ಮಟ್ಟದ ಹೆಸರನ್ನ, ಕೀರ್ತಿಯನ್ನ ತಗೊಂಬರ್ಲಿ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಹೇಳಿಕ್ಕೆ ಆಶೆ ಪಡ್ತೀನಿ. ಈ ಜೊತೆಗೆ ಇಷ್ಟೇ ಅಲ್ರಿ, ಹೇಳಕ್ಕೆ ಸಾಕಷ್ಟು ಅದಾರ. ನಮ್ಮ ಸಂಸ್ಕಾರ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಇವತ್ತಿನ ದಿನ ನಾವು ಜಾಸ್ತಿ ಮೊಬೈಲ್ಗಳನ್ನು ನೋಡಿ ಅಡಿಕ್ಟ್ ಆಗ್ಲಿಕತ್ತೀವಿ. ನಮ್ಮ ಮಕ್ಕಳೆಲ್ಲರೂ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡ್ಲಿಕ್ಕತ್ತಾರ. ಆ ಮೊಬೈಲ್ ಏನು ಮಾಡ್ಲಿಕ್ಕತ್ತಾರ ಅನ್ನೋದು ಕೂಡ ತಾವು ಕೂಡ ಸ್ವಲ್ಪ ಗಮನ ವಹಿಸ್ರಿ. ಇದರಿಂದ ಬಹಳ ದುರುಪಯೋಗ ಆಗ್ತದ. ಅದು ಹೆಚ್ಚಾಗಿ ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಹುಡುಗಿಯರಿಗೆ. ಹೆಣ್ಮಕ್ಳು ಮೊಬೈಲ್ ಬಳಸಲಿ, ಬಟ್ ಅತಿಯಾಗಿ ಬಳಕೆ ಮಾಡೋದನ್ನು ದಯವಿಟ್ಟು ತಾವೆಲ್ಲರೂ ತಡೆಗಟ್ಟಬೇಕು. ಇದನ್ನು ಹೇಳ್ತಾ ಇನ್ನೂ ಹೇಳೋಕ್ಕೆ ಸಾಕಷ್ಟು ಅವಕಾಶಗಳು, ಸಮಯಗಳು ಅದಾವ ಸರ. ಆದರೆ ಇಲ್ಲಿ ಟೈಮ್ ಭಾಳ ರಾತ್ರಿ ಆಗ್ಬಿಟ್ಟದ. ನನಗೆ ಕೊಟ್ರೆ ನೀವು ಭಾಳ ಇನ್ನೂ ಮಾತಾಡ್ಬೇಕಾಗ್ತದ ನನಗೆ. ಯಾಕಂದ್ರೆ ನೋಡ್ರಿ, ಈ ಹಿಂದಕ್ಕೆ ಅಜ್ಜಿಗಳೆಲ್ಲ ಇಲ್ಲಿ ಅದಾರ, ಅವ್ರಿಗೆ ಗೊತ್ತಿರ್ತದ. ಹಿಂದಕ್ಕೆ ಅತ್ತಿಗಳು ರೊಟ್ಟಿನೂ ಸರಿಯಾಗಿ ಕೊಡ್ತಿದ್ದಿಲ್ಲ ಅಂತ. ಎಲ್ಲೋ ಕಸ ತೆಗಿಲಿಕ್ಕೆ ಹೋದಾಗ, ಹೊಲ್ದಾಗ ಕೆಲಸ ಮಾಡ್ಲಿಕ್ಕೆ ಹೋದಾಗ ಕದ್ದು ಬಾಜು ಮನೆಯವ್ರು ಯಾರೋ ರೊಟ್ಟಿ ತಂದು ಕೊಟ್ಟು ಹಸಿ ಖಾರ ತಿಕ್ಕಿ ತಿಂದಿದ್ದೆ ಉದಾಹರಣೆಗಳು ನಿಮ್ಮಂಥ ಹಿರಿಯರು ನನ್ನ ಹತ್ರ ಹೇಳಿದ್ದು ಮಾತುಗಳು. ಇವತ್ತಿನ ಸ್ವಸ್ಥರಿಗೆ ಆ ಮಟ್ಟಕ್ಕಿಲ್ಲ ಅಂತ ಅನ್ಕೋತೀನಿ ಸಮಸ್ಯೆಗಳು. ಅವ್ರ ಸ್ವಸ್ಥರಿಗೆ ಅತ್ತಿದರ ಅಂಜಿ ಬದುಕಬೇಕಾಗ್ಯದ. ಆ ಸ್ವಸ್ಥರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಅಕ್ಕ ತಂಗಿಯರ, ನನ್ನ ಅಕ್ಕ ತಂಗಿಯರಂತ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಹಡ್ದ ಅವ್ವ ಅಪ್ಪ ಅಷ್ಟೇ ನಮ್ಮ ಅವ್ವ ಅಪ್ಪ ಅಲ್ಲ, ನನ್ನ ಗಂಡನ ಅವ್ವ ಅಪ್ಪನೂ ನಮ್ಮ ಅವ್ವ ಅಪ್ಪ ಅಂತ ನಾವು ತಿಳಿದು ಬದುಕಿದ್ರೆ ಆ ಮನೆ ಸ್ವರ್ಗ ಆಗಿರ್ತದೆ. ಮನೆ ಸ್ವರ್ಗ ಆಗಿರೋದು, ನರಕ ಆಗಿರೋದು ಎರಡು ಹೆಣ್ಣಿನ ಕೈಯಾಗೆ ಅದ. ಅಪ್ಪರು ಅವಾಗ ಹೇಳ್ತಾ ಇದ್ರು, ಒಬ್ಬ ಹಿರಿ ಮಗ ಬಿಜಾಪುರಕ್ಕೆ ಹೋದ, ಕಿರಿ ಮಗ ಇಂಡಿಗೆ ಹೋದ, ಸಣ್ಣ ಮಗ ಮನಿ ಬಿಟ್ಟು ಹೋದ ಅಂತ. ಎಲ್ಲ ಹೆಣ್ಮಕ್ಳ ಕೈಯಾಗ್ನು ಇರಲ್ರಿ. ಗಂಡ್ಮಕ್ಳು ನೀವು ಕೂಡ ಎಲ್ಲ ಹೆಂಡತಿಯರ ಮಾತು ಕೇಳಬಾರ್ದ್ರಿ. ನಿಮ್ಗೆ ಯಾವ ಸರಿನೋ ತಪ್ಪು ಅಂತ ನೋಡಿ ಇಟ್ಕೋಬೇಕ್ರಿ. ಇಲ್ಲಿ ಬಂದೀವಿ ಗಂಡನ ಮನೆಗೆ ಅಂದ ಕೂಡಲೇ ನಾ ಅತ್ತಿ ಮಾಮ ಬ್ಯಾಡ ಅಂದ್ರೆ ಅತ್ತಿ ಮಾವ ಇಲ್ದೆ ಗಂಡ ಹೆಂಗ್ ಬಂದ್ರಿ? ಇವತ್ತಿನ ಕಾಲ್ನಾಗ ಅತ್ತಿ ಮಾವ ಬ್ಯಾಡ ಅತ್ತೀರಿ, ಅತ್ತಿ ಮಾವ ಇಲ್ದೆ ಗಂಡ ಹೆಂಗ್ ಬಂದ? ಗಂಡ ಬೇಕು ಅಂದ್ರೆ ಅವ್ರ ಅತ್ತಿ ಮಾವ ಅಕ್ಕ ತಂಗಿ ಎಲ್ಲ ಕುಟುಂಬ ನಮಗ್ ಬೇಕು. ಸಹ ಕುಟುಂಬ ಸಹ ಪರಿವಾರ ನಮಗ್ ಬೇಕು. ಅವ್ರ ಜೊತೆ ಕೂಡಿ ಬಾಳೋದನ್ನ ಕಲೀರಿ. ನಮ್ಮ ಭಾರತ ದೇಶ ವಿಶೇಷವಾದ ದೇಶ ಅದ, ಸಂಬಂಧಗಳಿಗೆ ಬೆಲೆ ಕೊಡುವಂತ ದೇಶ ಅದ. ಇಲ್ಲಿರುವಂತ ಬೆಲೆ, ಈ ಒಂದು ಸಂಬಂಧಕ್ಕಿರುವಂತ ಬೆಲೆ ಪರದೇಶದೊಳಗೆ ನಿಮಗೆ ಸಿಗಲ್ಲ. ಹಾಗಾಗಿ ನೀವು ಶಿಕ್ಷಣಕ್ಕೂ ಇಂಪಾರ್ಟೆನ್ಸ್ ಕೊಡ್ರಿ, ಅದ್ರ ಜೊತೆಗೆ ಸಂಸ್ಕಾರಕ್ಕೂ ಇಂಪಾರ್ಟೆನ್ಸ್ ಕೊಡ್ರಿ ಅಂತ ಹೇಳ್ತಾ, ಕಿರುದಾಗಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ವೇದಿಕೆಗೆ ನಾನು ಚಿರಋಣಿ ಅಂತ ಹೇಳ್ತಾ, ಮುಖ್ಯವಾಗಿ ಗುರುಗಳಿಗೆ ನಾನು ತಾಯಿ ಅಲ್ಲದಿದ್ರು ಈ ಒಂದು ಯಲ್ಲಾಲಿಂಗ ಮಹಾರಾಜರ ಒಂದು ತೊಟ್ಟಿಲ ಕಾರ್ಯಕ್ರಮಕ್ಕೆ ತಾಯಿಯಾಗುವಂತ ಭಾಗ್ಯ ಕೊಟ್ಟಂತ ಈ ಸಭಿಕರಿಗೆ, ಈ ಶಿವಪುರ ಗ್ರಾಮಕ್ಕೆ ಹಣೆ ಮಣಿದು ನಮಸ್ಕಾರ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಅವಕಾಶ ಸಿಕ್ಕರೆ ನಿಮ್ಮ ಊರಿಗೆ ಬಂದು ಸಾಕಷ್ಟು ಸಮಯದೊಂದಿಗೆ ನನ್ನ ಅನುಭವಗಳನ್ನ ಹಾಗೆ ಈ ಸಮಾಜದ ಒಂದು ಸ್ಥಿತಿಗತಿಗಳ ಬಗ್ಗೆ ನಿಮಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಶರಣ ನಡೆದುದೆ ಪಾವನ ಕಾಣಿರೋ, ಶರಣ ನಡೆದುದೆ ಪಾವನ ಕಾಣಿರೋ, ಶರಣ ನುಡಿದುದೆ ಶಿವತತ್ವ ಕಾಣಿರೋ, ಶರಣ ನುಡಿದುದೆ ಶಿವತತ್ವ ಕಾಣಿರೋ, ಕೂಡಲ ಸಂಗಾನ ಶರಣರ, ಕೂಡಲ ಸಂಗಾನ ಶರಣರ ಕಾಯಕವೇ ಕೈಲಾಸ ಕಾಣಿರೋ. ಶರಣ ನಿದ್ರೆಗೈದೊಡೆ ಜಪ ಕಾಣಿರೋ. ಶರಣ ನಡೆದುದೇ ಪಾವನ ಕಾಣಿರೋ. ಆ ಆ ಶರಣ ನಡೆದುದೆ ಪಾವನ ಕಾಣಿರೋ, ಶರಣ ನುಡಿದುದೆ ಶಿವತತ್ವ ಕಾಣಿರೋ, ಕೂಡಲ ಸಂಗಾನ ಶರಣರ, ಕೂಡಲ ಸಂಗಾನ ಶರಣರ ಕಾಯಕವೇ ಕಾಯಕವೇ ಕೈಲಾಸ ಕಾಣಿರೋ. ಶರಣ ನಿದ್ರೆಗೈದೊಡೆ ಜಪ ಕಾಣಿರೋ, ಶರಣ ನಿದ್ರೆಗೈದೊಡೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ. ಶರಣ ನಿದ್ರೆ ಗೈದೊಡೆ ಜಪ ಕಾಣಿರೋ, ಜಪ ಕಾಣಿರೋ, ಜಪ ಕಾಣಿರೋ.